ಸರ್, ಯಾಕಂತಂದ್ರೆ ಸಹಜವಾಗಿ ಇವರು ನಮ್ಮ ಸಂಬಂಧಿಕರು ಅಲ್ಲಿ ಇರ್ತಾರೆ ಅನ್ನೋದು ಹಿಂಗೆ ಎಸ್ಪೆಷಲಿ ಮುಸ್ಲಿಂ ಕಮ್ಯುನಿಟಿ ಒಳಗೆ ಬಹಳ.
ಇವರ ಇದು ಒಂದು ವಾರ ಎಫೆಕ್ಟ್ ಇರ್ತೈತೆ, ಆಮೇಲೆ ಮತ್ತೆ ಮಾಮೂಲಿ.
ಹ್ಮ್
ಈಗ ನೀವು ಅಮೇರಿಕದಾಗ ಒಬ್ಬಾಕಿ ಯಾವಕಿನ ಮದುವೆ ಮಾಡ್ಕೊಂಡ್ ಬರ್ತಾರೆ, ಅಲ್ಲಿ ಹಿಂಗಾಗಿಲ್ಲ. ಇಲ್ಲಿ ಮದುವೆ ಮಾಡ್ಕೊಂಡು ಹೋಗೋರು ಬರೋರು ಬೇರೆ ಇಂಟೆನ್ಷನ್ ಮಾಡಿ 90% ಇಂಟೆನ್ಷನ್ ಇರ್ತಾರೆ. ದೇಶವನ್ನು ಇದನ್ನ ಮಾಡ್ಬೇಕನ್ನೋರ ಜಾಸ್ತಿ ಬರ್ತದೆ. ಯಾಕೆ ಇಲ್ಲಿ ಯಾಕೆ ಬರ್ತಾರ ಅವ್ರು? ಏನು ಬರ್ಬೇಕಾದ್ರೆ ಏನೋ ಒಂದು ವಿಚಾರ, ಅವ್ರದ್ದೊಂದು ನೆಟ್ವರ್ಕ್ ಐತಿ, ಆ ನೆಟ್ವರ್ಕ್ ಥ್ರೂನ ಬರ್ತಾರೆ.
ಹ್ಮ್
1% 2% ಏನಾದ್ರೆ ಇರ್ಬೋದು. ಬಟ್ ಯಾಕಪ್ಪ ನಮ್ಮ ದೇಶದಾಗ ಯಾರು ಹೆಣ್ಣು ಸಿಗುದಿಲ್ಲ, ನಮ್ಮ ದೇಶದಾಗ ಗಂಡು ಸಿಗುದಿಲ್ಲ, ಅಲ್ಲಿ ಅವ್ರನ್ನ ಯಾಕೆ ಮಾಡ್ಕೋಬೇಕು? ಈ ವ್ಯವಸ್ಥೆ ಏನೈತಲ್ಲ 100%, 90% ಅದು ಏನೋ ಒಂದು ಇದು ಏನೋ
ಅಂದ್ರೆ ಅದ್ರ ಹಿಂದೇನೋ ಉದ್ದೇಶ, ಅಂದ್ರ ಒಂದು ಬೇಹುಗಾರಿಕೆ ಟೈಪ್ ಆಗಿರ್ಬೋದು ಹಿಂಗೆ.
100%. ಅದ ಬಂದು ಇಲ್ಲಿ ಎಲ್ಲ ಮಾಹಿತಿ ಅಲ್ಲಿ ನಿಮ್ಮ ಬೆಂಗಳೂರಾಗ ಕುತ್ಕೊಂಡು ಮಾಹಿತಿ ಕೊಡ್ಲಿಲ್ಲ ಏನ್ರ, ಹೋಟೆಲ್ದಾಗ ಕುತ್ಕೊಂಡು ಮಾಹಿತಿ ಕೊಡ್ಲಿಲ್ಲ, ಅಂಥವ್ರನ್ನ ಯಾಕೆ ಇಟ್ಕೋತಾರೆ ಅಂತ ಇವ್ರು. ಇನ್ನೊಂದ್ರೆ ಅವ್ರು ಬರೋದು ಅವಶ್ಯಕತೆ ಏನೈತಿ? ಈಗ ನೀವು ಇದಕ್ಕೆ ಹೋಗ್ರಿ, ನೀವು ಕಲ್ಕತ್ತಾ ಬಾಂಗ್ಲಾದೇಶ ಪರ್ಯಟನೆ ನೋಡ್ರಿ,
ಮತ್ತು ಪಾಕ್ ಮತ್ತು ಭಾರತ ನಡುವೆ ಮದುವೆ ಸಂಬಂಧಕ್ಕೆ ಅದು ಬ್ರೇಕ್ ಹಾಕ್ಬೇಕಂತ ಅಂತೀರ ಸರ್?
ಯಾಕೆ ಬೇಕಂದ್ರೆ ಅವ್ರು ನಮಗೆ, ನಾನು ನಿಮ್ಗೆ ಕೇಳ್ತೀನಿ, ಏನು ಅವಶ್ಯಕತೆ ಐತೆ ಅವ್ರು ನಮಗೆ? ಅವರಿಂದ ನಮ್ಗೆ ಏನಾಗಬೇಕಾಗಿತ್ತು? ಏನೋ ಲಂಡನ್, ಇಂಗ್ಲೆಂಡು, ಅಮೇರಿಕಾ ಅವರು ಸಾಲ ಕೊಡ್ತಾರೆ, ಸಾಲ ಇವ್ರ ಕಡೆಯಿಂದ ಸಾಲನ ತೊಗೊಳ್ಳೋದಿಲ್ಲ, ಇವರೇನೋ ಕೊಡ್ಬೇಕೇನಾದ್ರು ಅಂತ ಇರ್ತಾವಲ್ಲ.
ಹೌದು.
ಮತ್ತು ಆ ದೇಶ ಟೆರರಿಸ್ಟ್ ಆಕ್ಟಿವಿಟೀಸ್ ಮಾಡೋದ್ರಿಂದ ಅವ್ರಿಗೂ ನಾವು ಯಾಕೆ ಸಂಬಂಧ ಇಟ್ಕೋಬೇಕು? ಸಂಬಂಧ ಯಾವುದೇ ಸರ್ಕಾರ ಸಂಬಂಧ ಇಟ್ಕೊಳ್ಳೋದು ಸರಿ ಸೂಕ್ತವಾದದ್ದಲ್ಲ. ಯಾವುದೇ
ಎಸ್ಪೆಷಲಿ ಒಬ್ಬ CRPF ಯೋಧ ಪಾಕಿಸ್ತಾನಿ ಹುಡುಗಿನ ಲಗ್ನ ಆಗಿದ್ದು ಒಂದು ದೊಡ್ಡ ಚರ್ಚೆ ಆಗಿತ್ತು ಸರ್.
ಒಂದು ಡಿಸ್ಮಿಸ್ ಮಾಡ್ಯಾರಲ್ಲ, ಇಂಥ ಒಂದು ಕಂಡೈತಿ ಈಗ ಇವರಿಗೆ, ಇನ್ನು ಎಷ್ಟದಾವ ಗೊತ್ತಿಲ್ಲ, ಲೆಕ್ಕಿಲ್ಲ.
ಹಾ, ಅದೇ ಸರ್.